ನಮಸ್ಕಾರ ರೈತ ಬಾಂಧವರು. ಬಹಳಷ್ಟು ರೈತರು ಕಬ್ಬು ತುಳಿಯೋದ್ ಬದಲು ಅಗಿನೇ ಹಚ್ಕೊಳ್ತಾ ಇದ್ದಾರೆ. ಈಗ ಅಗಿ ಹಚ್ಕೋದ್ಮೇಲೆ ನಾವು ಇಮಿಡಿಯೇಟ್ಲಿ ಅದಕ್ಕೆ drenching ಮಾಡಬೇಕು. drenching ಅಂತಂದ್ರೆ ಒಂದು ನ್ಯೂಟ್ರಿಯೆಂಟ್ಸ್ ಮತ್ತು pgr, plant growth regulators, ಯಾವುದೇ ಒಂದು ಕೀಟ ಬಾಧೆ ಬರದ ಹಾಗೆ ಮತ್ತು ರೋಗಗಳ ನಿಯಂತ್ರಣಕ್ಕೆ ಈ ಎಲ್ಲ ನಾಲ್ಕು ಅಂಶ ನಾವು ಕಂಪಲ್ಸರಿ ಆಗಿ drenching ಮಾಡಬೇಕು. drenching ಮಾಡೋದ್ರ ಮುಖ್ಯ ನಮ್ಗೆ ಲಾಭ ಏನಾಗ್ತದೆ ಅಂತಂದ್ರೆ, ಇನಿಷಿಯಲ್ ನಾವು ಪ್ರಾರಂಭಿಕ ಹಂತದಲ್ಲಿ ಬರ್ತಕ್ಕಂಥ ಬೇರು ಎನ್ನುವಂತ ಹುಳ ಆಗಿರ್ಬೋದು, ಗಣಿಕೆ ಕೊಳೆತಕ್ಕಂಥ ರೋಗ ಆಗಿರ್ಬೋದು, ಕೆಂಪು ಕೊಳೆ ರೋಗ ಆಗಿರ್ಬೋದು, ಕೀಟ ಬಾಧೆ ಆಗಿರ್ಬೋದು, ಮತ್ತೆ ಅಗಿನ ಜಮೀನಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ಹಚ್ಚಿದಾಗ ಒಂದೊಂದ್ಸಲ ಕೆಲವೊಂದು ಅಗಿಗಳು ಹತ್ಕೊಳ್ಳಲ್ಲ. ಈ ಶಾಕ್ ಇರುತ್ತೆ. ಈ ಶಾಕ್ ನ ಒಂದು ತಡೆಗಟ್ಟಬೇಕಾದ್ರೆ ನಾವು drenching ಮಾಡೋದು ಬಹಳ ಅವಶ್ಯಕತೆ ಅದ. ಇದ್ರ ಜೊತೆಗೆ ನಾವು ಹ್ಯೂಮಿಕ್ ಆಸಿಡ್ ಕೂಡ ಕೊಡಬೇಕು ಅಥವಾ 6BA ಎಲ್ಲಕ್ಕಿಂತ ಮುಖ್ಯ. 6BA ಅಂದ್ರೆ ಏನಾಗ್ತದೆ ಅಂದ್ರೆ rootdevelopment fast, ಹೆಚ್ಚು ಎಷ್ಟು ರೂಟ್ ಬರ್ತದಲ್ಲ ಅಷ್ಟು ಅದು ಮಣ್ಣಿನ ಸಂಪರ್ಕದಲ್ಲಿ ಬಂದು ಹೆಚ್ಚು ಬೆಳವಣಿಗೆ ಮತ್ತು ಹೆಚ್ಚು ಟಿಲ್ಲರಿಂಗ್ ಬರ್ತಕ್ಕಂಥ ಸಾಧ್ಯ ಇರ್ತದೆ. ಈ ಎಲ್ಲ ಒಂದು ಲಾಭಗಳನ್ನು ಪರಿಗಣಿಸಿ ನಾವು ಈ ಸೂಚಿಸ್ತಕ್ಕಂಥ ಎಲ್ಲ ಕೆಮಿಕಲ್ಸ್, ಗೊಬ್ಬರ, ಔಷಧಿ ಮತ್ತು ಹಾರ್ಮೋನ್ಸ್ ನ 200 ಲೀಟರ್ ನೀರಿಗೆ ಹಾಕಿ ಪ್ರತಿಯೊಂದು ಗಿಡಕ್ಕೆ 40ರಿಂದ 50 ml ಹಾಕೋದ್ರಿಂದ ನೀವು ಉತ್ತಮವಾದ ಒಂದು ಬೆಳವಣಿಗೆ ಕಾಣಬಹುದು. ನೀವು ಪ್ರಾಯೋಗಿಕವಾಗಿ ನೋಡ್ಬೇಕಂತಂದ್ರೆ ಒಂದು ಡ್ರೆಂಚ್ ಮಾಡಿ ಒಂದು ಸಾಲ ನೀವು ಮಾಡಕ್ ಹೋಗ್ಬೇಡಿ. ಇದರಿಂದ ಏನಾಗ್ತದೆ, ನಿಮ್ಗೆ ಪ್ರಾಯೋಗಿಕವಾಗಿ ಗೊತ್ತಾಗ್ಬಿಡುತ್ತೆ ಅದರದ್ದು rootdevelopment ಎಷ್ಟಾಗಿದೆ, ಬೆಳವಣಿಗೆ ಎಷ್ಟಾಗಿದೆ. ಈ ಎಲ್ಲ ಒಂದು ಅಂಶಗಳನ್ನು ಪರಿಗಣಿಸಿ drenching ಮಾಡೋದು ಅತಿ ಉತ್ತಮ ಅಂತ ನನ್ನ ಒಂದು ವೈಜ್ಞಾನಿಕ ಸಲಹೆ. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಬೇಕಾದ್ರೆ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರಕ್ಕೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು.